ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ. ಕಾಮಿತಾಶೇಷಕಲ್ಯಾಣಕಲನಾಕಲ್ಪಪಾದಪೋ ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಯಾಖ್ಯಗುರುಂ ಭಜೆ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಆತ್ಮೀಯರೇ, ಗೀತಾವಿವೃತಿ ಪಾಠಕ್ಕೆ ಸುಸ್ವಾಗತ. ಅಪಿಚೇತ್ ಸದುರಾಚಾರೋ ಭಜತೆ ಮಾಂ ಅನನ್ಯಭಾಕ್ ಸಾಧುರೇವ ಸಮಂತವ್ಯಃ ಸಮ್ಯಕ್ ವ್ಯವಸಿತೋ ಹಿ ಸಹ. ಇಲ್ಲೇನು ಹೇಳ್ತಾ ಇದ್ದಾನೆ ಅಂದರೆ, ಭಕ್ತನನ್ನು ಪ್ರಶಂಸೆ ಮಾಡ್ತಾ ಇದ್ದಾನೆ ಈ ಶ್ಲೋಕದಲ್ಲಿ. ಒಂದು ವೇಳೆ ಆ ಭಕ್ತ ದುರಾಚಾರಿಯಾಗಿದ್ದರೂ ಅವನು ಪರಮಾತ್ಮನ ಅನನ್ಯ ಭಕ್ತನಾಗಿದ್ದರೆ ಅವನನ್ನು ಪರಮಾತ್ಮ ಉದ್ಧಾರ ಮಾಡ್ತಾನೆ ಅಂತ ಹೇಳ್ತಾ ಇರೋದು. ಅವನು ದುರಾಚಾರಿ ಆಗಿದ್ದರು, ಹಾಗಾದರೆ ದುರಾಚಾರಿ ಆಗಿದ್ದರೂ ಅನುಗ್ರಹ ಮಾಡ್ತಾನಾ ಅನ್ನೋ ಪ್ರಶ್ನೆ ಬರ್ತದೆ. ಇನ್ನೊಂದು ಪ್ರಶ್ನೆ, ಅಲ್ಲ ಭಕ್ತಿ ಮಾಡಿದರೆ ಆಯ್ತಲ್ಲ, ಹಾಗಾದರೆ ಭಕ್ತಿಗೆ ಪರಮಾತ್ಮ ಒಲಿತಾನೆ. ಈ ಪರಮಾತ್ಮನಲ್ಲಿ ನಾವು ಭಕ್ತಿ ಇದ್ದರೆ ಸಾಕು, ಆಚರಣೆ ಯಾಕೆ ಮಾಡಬೇಕು? ಪರಮಾತ್ಮನಲ್ಲಿ ಭಕ್ತಿ ಮಾಡೋದು, ಹಾಗೆ ದುರಾಚಾರನೂ ಮಾಡ್ತಾ ಇರೋದು, ಆಚರಣೆಯಲ್ಲಿ ಯಾಕೆ ಬೇಕು? ಮಡಿ ಮೈಲಿಗೆ, ಆಹಾರ ವಿಹಾರಗಳ ಬಂಧನ, ಇದೆಲ್ಲ ಯಾಕೆ? ಭಕ್ತಿ ಇದ್ರೆ ಆಯ್ತಲ್ಲ. ಭಕ್ತಿ ಹೃತಂ ಭಕ್ತಿ ಉಪಹೃತಂ ಅಶ್ನಾಮಿ ಪ್ರಯತಾತ್ಮನಃ. ಭಕ್ತಿಯಿಂದ ಏನು ಕೊಟ್ಟರು ಪರಮಾತ್ಮ ಸ್ವೀಕಾರ ಮಾಡ್ತಾನೆ, ಅನುಗ್ರಹ ಮಾಡ್ತಾನೆ. ಹಾಗಿರುವಾಗ ಈ ಆಚರಣೆಗಳೆಲ್ಲ ಏಕೆ? ಈ ಮಡಿ ಮೈಲಿಗೆ ಯಾಕೆ ಬೇಕು? ಆಹಾರ ವಿಹಾರಗಳ ಈ ಒಂದು ರೆಸ್ಟ್ರಿಕ್ಷನ್ಸ್ ಉಂಟಲ್ಲ, ಬಂಧನ, ಇದು ಯಾಕೆ? ಭಕ್ತಿ ಒಂದಿದ್ದರೆ ಸಾಕಲ್ವಾ ಅಂತ ಕೆಲವರು ವಾದಿಸ್ತಾರೆ. ಆದರೆ ಇವರ ವಾದ ಕೃಷ್ಣನಿಗೆ ಸಮ್ಮತ ಅಲ್ಲ. ಯಾಕೆ ಅಂದರೆ ಆಚರಣೆ ಇಲ್ಲ ಅಂದರೆ ಅಲ್ಲಿ ಭಕ್ತಿ ಇಲ್ಲ ಅಂತಲೇ ಅರ್ಥ. ನಾನೇನು ಆಚರಣೆ ಮಾಡೋದಿಲ್ಲಪ್ಪ, ನನಗೆ ಭಕ್ತಿ ಇದೆ, ನಾನು ಭಕ್ತಿ ಮಾಡ್ತೇನೆ, ಆದರೆ ನನಗೆ ಯಾವ ಆಚರಣೆ ಬೇಡ. ಸ್ನಾನ, ಸಂಧ್ಯಾವಂದನ, ಜಪ, ತಪ, ಅನಿಷಿದ್ಧ ಆಹಾರ ಸೇವನೆ, ಏಕಾದಶಿ ಉಪವಾಸ, ಯಾವುದು ಬೇಡ, ಭಕ್ತಿ ಮಾಡ್ತೇನೆ ನಾನು ಅಂತ ಹೇಳೋರಿದ್ದಾರೆ. ಆದರೆ ಆಚರಣೆ ಇಲ್ಲದ ಭಕ್ತಿ, ಆಚರಣೆ ಇಲ್ಲದ ಭಕ್ತಿ, ಆಚರಣೆ ಇಲ್ಲದ ಜ್ಞಾನ. ಇನ್ನು ಕೆಲವರಿದ್ದಾರೆ, ನನಗೆಲ್ಲ ಗೊತ್ತುಂಟು, ಎಲ್ಲ ಶಾಸ್ತ್ರಾಧ್ಯಯನ ಮಾಡಿದ್ದೇನೆ, ಆದರೆ ನಾನು ಅನುಷ್ಠಾನ ಮಾಡಲ್ಲ, ಎಲ್ಲ ಗೊತ್ತಿದೆ ನನಗೆ. ಕರ್ಮಕ್ಕಿಂತ ಜ್ಞಾನ ಶ್ರೇಷ್ಠ, ಆದ್ದರಿಂದ ನಾನು ಯಾವ ಕರ್ಮ ಮಾಡಲ್ಲ. ನಮ್ಮಂತಹ ಜ್ಞಾನಿಗಳಿಗೆ ಅಂತಹ ಯಾವ ರೆಸ್ಟ್ರಿಕ್ಷನ್ಸ್ ಇಲ್ಲ, ನಾನು ಏನೂ ಮಾಡಲ್ಲ ಅಂತ ಹೇಳೋರಿದ್ದಾರೆ. ಆಚರಣೆಗೂ ಜ್ಞಾನಕ್ಕೂ ಒಂದು ಸಂಬಂಧ ಇದೆ. ಜ್ಞಾನ ಅದು ನಿಜವಾಗಿ ನಾವು ಅಳವಡಿಸ್ಕೊಳ್ಳೋದು ಯಾವಾಗ ಅಂದರೆ ಅದನ್ನು ನಾವು ಅನುಷ್ಠಾನಕ್ಕೆ ತಂದಾಗ. ಅನುಷ್ಠಾನವಿಲ್ಲದ ಅರಿವು ವ್ಯರ್ಥ. ಅದು ತಿಳುವಳಿಕೆ ಇದ್ದು ಅದನ್ನು ಮಾಡಿದ್ರೆ ಏನು ಪ್ರಯೋಜನ? ದುರ್ಯೋಧನ ಹೇಳ್ತಾನೆ, ಜಾನಾಮಿ ಧರ್ಮಂ ನಚ ಮೇ ಪ್ರವೃತ್ತಿ, ಜಾನಾಮಿ ಅಧರ್ಮಂ ನಚ ಮೇ ನಿವೃತ್ತಿ. ನನಗೆ ಯಾವುದನ್ನು ಮಾಡಬೇಕಂತ ಗೊತ್ತಿದೆ, ಆದರೆ ನಾನು ಅದನ್ನು ಮಾಡೋದೇ ಇಲ್ಲ. ಯಾವುದನ್ನು ಮಾಡಬಾರದು ಅಂತ ಗೊತ್ತಿದೆ, ನಾನು ಅದನ್ನೇ ಮಾಡೋದು. ಇದು ದುರ್ಯೋಧನನ ಪ್ರವೃತ್ತಿ. ಹೀಗೆ ದುರಾಚಾರಿಯಾಗಿದ್ದರೂ ಅವನು ಜ್ಞಾನಿಯಾಗಿದ್ದಾನೆ ಅಂತಾದರೆ, ಅವನು ಭಕ್ತಿ ಮಾಡ್ತಾ ಇದ್ದಾನೆ ಅಂತಾದರೆ, ಇದೆಲ್ಲ ಆಚರಣೆ ಯಾಕೆ? ಆದರೆ ಆಚರಣೆಗೂ ಭಕ್ತಿಗೂ ಸಂಬಂಧ ಇದೆ, ಆಚರಣೆಗೂ ಜ್ಞಾನಕ್ಕೂ ಸಂಬಂಧ ಇದೆ. ಸಹಿ ಧರ್ಮ ಸುಪರ್ಯಾಪ್ತ ಬ್ರಹ್ಮಣ ಪದವೇದನೆ. ನಾವೆಲ್ಲ ಕರ್ಮಾನುಷ್ಠಾನ ಯಾಕೆ ಮಾಡಬೇಕು ಅಂದರೆ ಬ್ರಹ್ಮಣ ಪದವೇದನೆ, ಬ್ರಹ್ಮನ ಜ್ಞಾನ ಬರಲಿಕ್ಕೋಸ್ಕರವಾಗಿ ಸಾಧನವಾಗಿ ಅನುಷ್ಠಾನ ಮಾಡಬೇಕು. ಅದು ಬಂದಮೇಲೆ ಮಾಡಬೇಕಾ? ನಮಗೆ ತತ್ವಜ್ಞಾನ ಬಂದ ಮೇಲೆ ನಾವು ಕರ್ಮಾಚರಣೆ ಮಾಡಬೇಕಂತಿಲ್ಲ ಅಂತ ಶಂಕರಾಚಾರ್ಯ ವ್ಯಾಖ್ಯಾನ ಮಾಡ್ತಾರೆ. ಜ್ಞಾನ ಬಂದ ಮೇಲೆ ಆಚರಣೆ ಮಾಡಬೇಕಂತಿಲ್ಲ ಅಂತ. ಆದರೆ ಜ್ಞಾನ ಬರೋಕ್ಕಿಂತ ಮೊದಲು ಮಾಡುವ ಆಚರಣೆ ಅದು ಕರ್ಮಕ್ಕೆ ಜ್ಞಾನಕ್ಕೆ ಸಾಧನ. ಜ್ಞಾನ ಬರುವ ಮೊದಲು ನಮ್ಮ ಅನುಷ್ಠಾನ ಜ್ಞಾನಕ್ಕೆ ಸಾಧನ. ಅಪರೋಕ್ಷ ಜ್ಞಾನ ಆದಮೇಲೆ ಯಾಕೆ ಮಾಡಬೇಕು ಅಂದರೆ ಸಹಿಧರ್ಮ ಸುಪರ್ಯಾಪ್ತ ಬ್ರಹ್ಮಣ ಪದವೇದನೆ, ಬ್ರಹ್ಮನ ಜ್ಞಾನ ಬಂದ ಮೇಲೆ ಮಾಡ್ತಕ್ಕಂತಹ ಆಚರಣೆ ಅದು ಮುಕ್ತಿಯಲ್ಲಿ ಆನಂದಾಭಿವೃದ್ಧಿಗೋಸ್ಕರ ಕಾರಣ ಆಗುತ್ತೆ. ಆದ್ದರಿಂದ ಜ್ಞಾನಿಯಾಗಿರಲಿ, ಜ್ಞಾನಿಯಾಗುವ ಮೊದಲು ಆಚರಿಸುವ ಆಚರಣೆ ಅದು ಜ್ಞಾನಕ್ಕೆ ಸಾಧನ. ಜ್ಞಾನ ಬಂದ ನಂತರ ಮಾಡ್ತಕ್ಕಂಥ ಅನುಷ್ಠಾನ ಅದು ಭಕ್ತಿಯಲ್ಲಿ ಆನಂದೋದ್ರೇಕಕ್ಕೆ ಕಾರಣ ಆಗುತ್ತೆ. ಆದ್ದರಿಂದ ಈ ಕರ್ಮಾಚರಣೆ, ಜ್ಞಾನ ಇವೆರಡಕ್ಕೂ ಬಿಡಿಸಲಾರದ ನಂಟು ಇದೆ. ಅವು ಎಂತಹ ಜ್ಞಾನಿಯಾಗಿರಲಿ, ಅವ ಅನುಷ್ಠಾನ ಮಾಡಲೇಬೇಕು. ಕೆಲವರು ತುಂಬ ತಿಳ್ಕೊಂಡಿರ್ತಾರೆ, ಏನು ಅನುಷ್ಠಾನ ಇರೋದಿಲ್ಲ. ನನಗೆಲ್ಲ ಗೊತ್ತು ರೀ, ತಿಳ್ಕೊಂಡಿದ್ದೀನಿ ನಾನು, ಯಾಕೆ ಮತ್ತೆ ಅನುಷ್ಠಾನ ಮಾಡಬೇಕು ಅಂತ. ನಮಗೇನಿನ್ನು ಮೋಕ್ಷಕ್ಕೆ ಮೂರೇ ಗೇಣು ಇರೋದು, ಯಾವ ಅನುಷ್ಠಾನವೂ ಬೇಡ ಅನ್ನೋ ರೀತಿಯಲ್ಲಿರ್ತಾರೆ. ಆಚರಣೆ ಇಲ್ಲದ ಜ್ಞಾನ ವ್ಯರ್ಥ. ಅದು ತಿಳ್ಕೊಂಡ ಮೇಲೆ ಮಾಡಬೇಕು. ತಿಳಿಯದೆ ಮಾಡದೇ ಇದ್ದಾಗ ಒಂದು ಕ್ಷಮೆ ಇದೆ, ತಿಳಿದ ಮೇಲೆ ಮಾಡದೆ ಹೋದರೆ ಅದಕ್ಕೆ ಪರಿಹಾರ ಇಲ್ಲ. ಆದ್ದರಿಂದ ಜ್ಞಾನಿಯಾದವ ಆಚರಣೆ ಮಾಡಲೇಬೇಕು. ಕೆಲವರು ಸದಾಚಾರಿ ಆಗಿರ್ತಾರೆ, ಜ್ಞಾನ ಶೂನ್ಯ, ಏನಿರಲ್ಲ, ಒಳ್ಳೆ ಸದಾಚಾರಿ ಅಷ್ಟೇ, ಅಷ್ಟಕ್ಕೆ ಮುಗೀತು. ಅದೆಲ್ಲ ಇರೋದು ಯಾಕೆ ಅಂದರೆ ಜ್ಞಾನ ಗಳಿಸ್ಲಿಕ್ಕೋಸ್ಕರವಾಗಿ, ನಮ್ಮ ಅಂತಃಕರಣ ವಿಶುದ್ಧಿಗೋಸ್ಕರವಾಗಿ ಈ ಕರ್ಮಾಚರಣೆ ಇರುವಂಥದ್ದು. ಅದೆಲ್ಲ ಮಾಡ್ತಾರೆ, ಆದರೆ ಜ್ಞಾನ ಸಂಪಾದನೆ ಇಲ್ಲ. ಹೀಗೆ ಇವು ಯಾವತ್ತೂ ಕರ್ಮಾಚರಣೆ ಮಾಡದೇ ಇರುವುದು ಭಕ್ತಿಯು, ಇವೆರಡು ವಿರುದ್ಧ ಅಲ್ಲ, ಇವೆರಡಕ್ಕೂ ಸಂಬಂಧ ಇದೆ, ಕರ್ಮಾಚರಣೆಗೆ ಭಕ್ತಿಗೆ. ಈ ಆಚರಣೆ ಹೀನತೆ ಹಾಗೂ ಭಕ್ತಿ ಇವು ಎಣ್ಣೆ ಸೀಗೆಕಾಯಿ ಇದ್ದ ಹಾಗೆ. ಆಚರಣೆ ಇಲ್ಲ ಅಂದರೆ ಅಲ್ಲಿ ಭಕ್ತಿ ಇಲ್ಲ ಅಂತಲೇ ಅರ್ಥ. ನಾನು ಭಕ್ತಿ ಮಾಡ್ತೇನೆ, ಆಚರಣೆ ಮಾಡೋದಲ್ಲ ಅಂತ ಹೇಳಲಿಕ್ಕೆ ಇಲ್ಲ. ಆಚರಣೆ ಇಲ್ಲದ ಭಕ್ತಿಯೇ ಇಲ್ಲ. ಇದು ಅನೇಕ ಪ್ರಕರಣಗಳಲ್ಲಿ ಬಂದಿದೆ, ಹಿಂದೆ ಭಗವದ್ಗೀತೆಯಲ್ಲಿ ಬಂದಿದೆ, ಬೇರೆ ಬೇರೆ ಗ್ರಂಥಗಳಲ್ಲಿ ಕೂಡ ಈ ವಿಚಾರ ಬಂದಿದೆ. ಅಲ್ಲದೆ ಮುಂದಿನ ಶ್ಲೋಕದಲ್ಲಿ ಕೂಡ ಕೃಷ್ಣ ಹೇಳ್ತಾನೆ, ಕ್ಷಿಪ್ರಂ ಭವತಿ ಧರ್ಮಾತ್ಮ ಎಂಬಲ್ಲಿ ಹೇಳ್ತಾನೆ, ಧರ್ಮಾಚರಣೆ ಎಷ್ಟು ಅವಶ್ಯಕ ಎಂಬುದನ್ನು ಅಲ್ಲಿ ಹೇಳ್ತಾನೆ. ಆದರೆ ದುರಾಚರಣೆ ಮಾಡ್ತಾ ಅವನು ಭಕ್ತಿ ಮಾಡಿದರೆ ಏನು? ಇವನು ಒಳ್ಳೆ ಭಕ್ತಪ್ಪ, ಅವನು ಭಕ್ತಿ ಮಾಡಿದ್ದಾನೆ, ಅದೇನು ಪ್ರಾರಬ್ಧ ಕರ್ಮವಶಾತ್ ಏನೋ ಒಂದು ಕೆಟ್ಟ ಕೆಲಸ ಮಾಡಿದ, ಅಂತಹ ದುರಾಚಾರಿ ಅವನು ಈಗ ಭಕ್ತಿ ಮತ್ತು ಆಚರಣೆ ಅವರಿಗೆ ಒಂದು ಬಿಡಿಸಾರ ಸಂಬಂಧ ಇದೆ. ಅವನ ಆಚರಣಶೀಲನೆ, ಭಕ್ತಿ ಇದೆ, ಆದರೆ ಏನೋ ಕರ್ಮವಶಾತ್ ಅವನೇನೋ ದುರಾಚಾರಿ ಆದ, ಮಾಡಬಾರದ ಕರ್ಮವನ್ನು ಮಾಡಿದ. ಅವನು ಪರಮಾತ್ಮನ ಅನುಗ್ರಹಕ್ಕೆ ಪಾತ್ರನಾಗ್ತಾನೋ ಇಲ್ಲೋ? ಈಗ ನಾವು ಭವಿಷ್ಯತ್ ಪುರಾಣದಲ್ಲಿ ಮಾಧವನ ಕಥೆ ಕೇಳಿದ್ವಿ. ಅವ ಸದಾಚಾರಿಯಾಗಿರ್ತಕ್ಕಂತಹ ಶುದ್ಧ ವೈಷ್ಣವ ಕುಲದಲ್ಲಿ ವೈದಿಕ ಮನೆತನದಲ್ಲಿ ಹುಟ್ಟಿದಂತಹ ಒಬ್ಬ ವ್ಯಕ್ತಿ. ಅಂತಹ ವ್ಯಕ್ತಿ ಒಂದು ಹೆಣ್ಣನ್ನು ಕಂಡು ಅವಳಿಗೆ ಮರುಳಾಗಿ ತನ್ನ ಸರ್ವಸ್ವವನ್ನೇ ನಾಶ ಮಾಡಿಕೊಂಡು ಚಾಂಡಾಲನಾಗಿ ಕೊನೆಗೇನಾಯಿತು, ವೆಂಕಟಗಿರಿಗೆ ಹೋಗಿ ತನ್ನ ಎಲ್ಲ ಪಾಪವನ್ನು ಪರಿಹಾರ ಮಾಡಿಕೊಂಡು ಮುಂದೆ ಅವನೇ ಪರಮಾತ್ಮನಿಂದ ಅನುಗ್ರಹಿತನಾದ. ಅವನೇ ಮುಂದೆ ಆಕಾಶರಾಜನಾಗಿ ಹುಟ್ಟಿದ ಅಂತ ಕಥೆ ಬರ್ತದಲ್ಲ. ಹಾಗಾದರೆ ಒಬ್ಬ ಸಜ್ಜೀವಿ ಯಾವುದೋ ಪ್ರಾರಬ್ಧ ಕರ್ಮವಶಾತ್, ನೋಡಿ ನೀವು ಎಂಥ ಸಾಧು ಸಂತರಿರ್ತಾರೆ, ಎಷ್ಟು ಅನುಷ್ಠಾನಶೀಲರಾಗಿರ್ತಾರೆ, ಏನೋ ಒಂದು ಕೆಟ್ಟ ಕೆಲಸ ಮಾಡಿಬಿಟ್ಟಿರ್ತಾರೆ. ಹಾಗೆ ಮಾಡೋರಲ್ಲ ಅವರು, ಹಾಗೆ ಮಾಡಿಬಿಟ್ಟಿರ್ತಾರೆ. ಅದು ಪ್ರಾರಬ್ಧ. ಅದು ಗೌತಮರ ಪುಣ್ಯ ಜಾಸ್ತಿ ಆಗಿಬಿಟ್ಟಿತ್ತು. ಹಾಗಾಗಿ ನೋಡಿ ಅಹಲ್ಯ ದರ್ಶನ ಪಾಪ ಬಂತವರಿಗೆ. ಅದನ್ನು ಮಿನಿಮೈಸ್ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ ಪ್ರಾರಬ್ಧ ಕರ್ಮವಶಾತ್ ಕೆಲವರು ದುರಾಚಾರ ಮಾಡಿಬಿಡ್ತಾರೆ. ನಮ್ಮ ನಮ್ಮ ಯೋಗ್ಯತಾನುಸಾರ ನಾವು ಪುಣ್ಯ ಗಳಿಸಬೇಕು. ನಮ್ಮ ನಮ್ಮ ಯೋಗ್ಯತೆಗಿಂತ ಮೀರಿ ಇದ್ದರೆ ಆ ಪುಣ್ಯ ಹ್ರಾಸ ಆಗಬೇಕು. ಆ ಪುಣ್ಯ ಹ್ರಾಸ ಆಗಲಿಕ್ಕೆ ಕೆಲವರು ದುರಾಚಾರಿಗಳಾಗ್ತಾರೆ. ಕೆಲವರು ದುರಾಚಾರಿಗಳಾಗ್ತಾರೆ, ಕೆಲವರು ಸಣ್ಣವರು ಸೇವೆ ಮಾಡ್ತಾರೆ. ತಾವು ದೊಡ್ಡವರಾಗಿದ್ದರೂ ಕೂಡ ಗಳಿಸಿದ ಪುಣ್ಯದ ಬಲ ಉಂಟಲ್ಲ, ಆ ಪುಣ್ಯದ ಬಲ ಹೆಚ್ಚಾದಾಗ ಅದನ್ನು ಕಡಿಮೆ ಮಾಡಿಕೊಳ್ಳಿಕ್ಕೋಸ್ಕರವಾಗಿ ಸಣ್ಣವರ ಸೇವೆ ಮಾಡಿ ಕಳ್ಕೊಳ್ತಾರೆ ಅಲ್ವಾ? ಅದನ್ನು ನಾವು ಅನೇಕ ಪುರಾಣಗಳಲ್ಲಿ, ರಾಮಾಯಣ ಮಹಾಭಾರತಗಳಲ್ಲಿ ನೋಡಿದ್ದೇವೆ, ಹೌದಲ್ಲ? ಬಲರಾಮ ಅವನು ಮೂಲ ರೂಪದಲ್ಲಿ ಪರಮಾತ್ಮನಿಂದ ಚಿಕ್ಕವನಾದರೂ ಕೂಡ ಪರಮಾತ್ಮನ ಅಣ್ಣನಾಗಿ ಅವನಿಂದ ಸೇವೆ ಮಾಡಿಸಿಕೊಂಡ, ಕೃಷ್ಣನ ಸೇವೆಯನ್ನು ಮಾಡಿಸಿಕೊಂಡ ಬಲರಾಮ. ಯಾಕೆ? ಅವ ಹಿಂದಿನ ಜನ್ಮದಲ್ಲಿ ಮಾಡಿದ ಪುಣ್ಯ ಜಾಸ್ತಿ ಆಯಿತು. ಹಿಂದಿನ ಜನ್ಮದಲ್ಲಿ ಮಾಡಿದ ಪುಣ್ಯ ಜಾಸ್ತಿ ಆದ್ದರಿಂದ ಅದನ್ನು ಮಿನಿಮೈಸ್ ಮಾಡ್ಕೋಬೇಕಲ್ಲ, ಎಲ್ಲ ಭಗವಂತನ ಸಂಕಲ್ಪ ಅದು. ಹಾಗಾಗಿ ಅವನು ಗಳಿಸಿದ ಹೆಚ್ಚು ಪುಣ್ಯವನ್ನು ಕಡಿಮೆ ಮಾಡಿಕೊಳ್ಳಿಕ್ಕೋಸ್ಕರವಾಗಿ ಕೃಷ್ಣನಿಗೆ ಅಣ್ಣನಾಗಿ ಹುಟ್ಟಿದ. ಹಿಂದಿನ ಜನ್ಮದಲ್ಲಿ ರಾಮನ ಸೇವೆ ಮಾಡಿದ್ದ, ಎಷ್ಟು ಸೇವೆ ಮಾಡಿ ಗಳಿಸಿದ್ದಾನೆ ಪುಣ್ಯ. ಲಕ್ಷ್ಮಣಷ್ಟು ಸೇವೆ ಮಾಡಿದವರು ಯಾರೂ ಇಲ್ಲ ರಾಮನ ಸೇವೆಯನ್ನು. ಅಂತಹ ಅಷ್ಟು ಸೇವೆ ಮಾಡಿದವನು 14 ವರ್ಷ ನಿದ್ದೆ ಮಾಡಿದ ಅವನು, ಕಣ್ಣು ಮುಚ್ಚಿಲ್ಲ ಅವನು. ನಾವು ಒಂದು ದಿವಸ ನಿದ್ದೆಗೆಟ್ಟರೆ ನಮ್ಮದು ಹೆಲ್ತ್ ಅಪ್ಸೆಟ್ ಆಗತ್ತೆ. ಅವ ತನ್ನ ಜನ್ಮ ಪೂರ್ತಿ ಮಾಡಿದ್ದಾನೆ. ವನವಾಸದಲ್ಲಿ ಮಾತ್ರ ಅಲ್ಲ, ವನವಾಸ ನಂತರವೂ ಕೂಡ, ಶ್ರೀರಾಮ ಪಟ್ಟಾಭಿಷಿಕ್ತರಾದ ಮೇಲೆಯೂ ಕೂಡ ಪರಿಪರಿಯಾಗಿ ರಾಮನ ಸೇವೆ ಮಾಡಿದ್ದಾನೆ.
ಅವನ ಪುಣ್ಯ ಜಾಸ್ತಿ ಆಗೋಯಿತು. ಹಾಗಾಗಿ ಅದೇ ಲಕ್ಷ್ಮಣ ಮುಂದೆ ದ್ವಾಪರದಲ್ಲಿ ಬಲರಾಮನಾಗಿ ಹುಟ್ಟಿದ. ಬಲರಾಮನಾಗಿ ಹುಟ್ಟಿದ. ಕೆಲವೊಮ್ಮೆ ಕೃಷ್ಣನ ಜೊತೆ ಜಗಳ ಮಾಡಿದ. ಕೃಷ್ಣನ ವಿರೋಧಿಯಾಗಿರತಕ್ಕಂತಹ ಕೌರವರ ಜೊತೆಯಲ್ಲಿ ನಿಂತ. ಯಾಕದೆಲ್ಲ ಅಂದರೆ ಇದೆಲ್ಲ ಹಿಂದಿನ ಜನ್ಮದಲ್ಲಿ ಮಾಡಿದ ಪುಣ್ಯ ಮಿನಿಮೈಸ್ ಆಗಬೇಕಲ್ಲ ಅದಕ್ಕೆ. ಹಾಗೆ ಕೆಲವರು ಹೆಚ್ಚು ಗಳಿಸಿದ ಪುಣ್ಯದಿಂದ ಆ ಪುಣ್ಯ ಕಳ್ಕೊಳ್ಳಿಕ್ಕೆ ಹೀಗೆ ಮಾಡ್ತಾರೆ. ಇನ್ನು ಕೆಲವರು ಪ್ರಾರಬ್ಧವಶಾತ್ ಮಾಡಿದ ಕೆಟ್ಟ ಕರ್ಮದಿಂದ ದುರಾಚಾರಿಗಳಾಗಿಬಿಡ್ತಾರೆ. ದುರಾಚಾರ ಮಾಡಿ ಆ ಮಾಡಿದ ಪುಣ್ಯವನ್ನು ಕಳ್ಕೊಳ್ಳೋದು, ಅಥವಾ ಮಾಡಿದ ಪಾಪದ ಫಲ ಉಂಟಲ್ಲ ಪ್ರಾರಬ್ಧ ಕರ್ಮ, ಅದನ್ನು ಅನುಭವಿಸೋದು. ಹೀಗಿಂಥವರಿಗೆ ಅವರು ತಿದ್ದುಕೊಂಡ್ರೆ, ತಾನು ಮಾಡಿದ ತಪ್ಪು ಅಂತ ಅರಿವಾಗಿ ತಿದ್ದುಕೊಂಡ್ರೆ ಅವರಿಗೆ ಸದ್ಗತಿ ಇಲ್ವಾ? ಈಗ ಅಜಾಮಿಳ ಏನು ಮಾಡಿದ? ಅಜಾಮಿಳ ಕೊನೇ ಕಾಲದಲ್ಲಿ ಪರಮಾತ್ಮನ ಸ್ಮರಣೆ ಮಾಡಿದ ಅಂತ ನಾವು ಭಾಗವತದಲ್ಲಿ ಕತೆ ಕೇಳ್ತೇವೆ. ಅಂಥ ಕಾಲದಲ್ಲಿ ಭಗವಂತ ಸ್ಮರಣೆ ಬರಲ್ಲ. ಅವನಿಗೆ ಸ್ಮರಣೆ ಬಂದದ್ದು ಪರಮಾತ್ಮನ ಸ್ಮರಣೆ ಬಂತು. ಹೇಗೆ ಬಂತು? ತನ್ನ ಮಗನನ್ನು ಕರೆದ ಅವನು. ತನ್ನ ಮಗನನ್ನು ಕರೆದಾಗ ಪರಮಾತ್ಮ ನೆನಪಾಯಿತು. ತಕ್ಷಣ ಮೋಕ್ಷನಾಗಲಿಲ್ಲ ಅವನಿಗೆ, ಪಶ್ಚಾತ್ತಾಪಟ್ಟ. ವ್ಯರ್ಥವಾಗಿ ತನ್ನ ಜನ್ಮವನ್ನು ಹಾಳು ಮಾಡ್ಕೊಂಡ ಪಶ್ಚಾತ್ತಾಪಪಟ್ಟು ಮತ್ತೆ ಎಲ್ಲವನ್ನು ಪರಿತ್ಯಾಗ ಮಾಡಿ ತಪಸ್ಸು ಮಾಡಿ ಆ ದೇಹವನ್ನು ತ್ಯಾಗ ಮಾಡಿ ಆಮೇಲೆ ಸಾಧನೆ ಮಾಡಿ ಮೋಕ್ಷ ಗಳಿಸಿದ. ನೋಡಿ, ಅವನು ಎಷ್ಟು ದುರಾಚಾರಿಯಾಗಿದ್ದ. ಹಾಗಾದರೆ ಅವನಿಗೆ ಸದ್ಗತಿ ಆಗಲಿಲ್ವಾ? ಆಯ್ತಲ್ಲ. ಹೀಗೆ ಸುದುರಾಚಾರಿ ಆಗಿದ್ದರೂ ಕೂಡ ನನ್ನನ್ನು ಅನನ್ಯ ಭಕ್ತಿಯಿಂದ ಅವ ಸೇವಿಸಿದರೆ ಅವನೂ ಸಹ ಏನಾಗ್ತಾನೆ? ನನ್ನ ಅನುಗ್ರಹಕ್ಕೆ ಪಾತ್ರನಾಗ್ತಾನೆ. ಅವ ದುರಾಚಾರಿಯಾಗಿದ್ದರೂ ಕೂಡ ಅವ ಭಕ್ತಿಯಿಂದ ನನ್ನನ್ನು ಸೇವಿಸುವನಾಗಿದ್ದರೆ ಅವನನ್ನು ಸಾಧು ಅಂತಲೇ, ಸಜ್ಜನ ಅಂತಲೇ ಭಾವಿಸಬೇಕು. ಏನೋ ಭಗವದ್ಭಕ್ತನಾಗಿದ್ದರೂ ಅಜ್ಞಾನದಿಂದಲೋ ಅಥವಾ ಕೆಲವೊಮ್ಮೆ ಆಪತ್ಕಾಲದಲ್ಲಿ ನಾವು ಕೆಲವೊಮ್ಮೆ ದಾರಿ ತಪ್ತೇವೆ, ಏನು ಮಾಡೋಂಗಿಲ್ಲ. ಆಪತ್ಕಾಲ, ಕಷ್ಟ ಕಾಲದಲ್ಲಿ, ಆಪತ್ಕಾಲದಲ್ಲಿ ನಾವು ಕೆಲವೊಮ್ಮೆ ನಮ್ಮ ಆಚಾರ ಬಿಡಬೇಕಾಗತ್ತೆ. ಎರಡೆರಡು ದಿನ ಎಲೆಕ್ಷನ್ ಡ್ಯೂಟಿಗಂತ ಹೋದಾಗ ಮನೆಯಲ್ಲಿದ್ದಾಗ ನಾನು ಮಡಿ ಉಟ್ಕೊಂಡೇ ನೀರು ಕುಡಿತೀನಂದರೆ ಅಲ್ಲಿ ನೀರು ಕುಡಿಲಿಕ್ಕೂ ಆಗೋದಿಲ್ಲ, ನೀರು ಸಿಗೋದೂ ಇಲ್ಲ, ಕಷ್ಟ ಆಗ್ತದೆ. 2 ದಿನ ಎಲೆಕ್ಷನ್ ಡ್ಯೂಟಿ ಅಂದರೆ 2 ಏಕಾದಶಿ ಇದ್ದ ಹಾಗೆ ಅದು.
ಅಂತಹ ಸಂದರ್ಭಗಳಲ್ಲಿ, ಪ್ರಯಾಣ ಕಾಲದಲ್ಲಿ, ಅಸೌಖ್ಯ ಕಾಲದಲ್ಲಿ ಸ್ವಲ್ಪ ಆಚರಣೆಯಲ್ಲಿ ಲೋಪ ಆದರೂ ಅಂತಹ ಒಂದು ಸಂದರ್ಭಗಳಲ್ಲಿ ಆಹಾರ ವಿಹಾರದಲ್ಲಿ ವ್ಯತ್ಯಾಸ ಆಯಿತು. ಆಗ ಏನು ಮಾಡೋದು? ಅಂತಹ ಸಂದರ್ಭದಲ್ಲಿ ಅವನನ್ನು ದುರಾಚಾರಿ ಅಂತ ನಿರ್ಣಯ ಮಾಡುವ ಹಾಗಿಲ್ಲ. ಕೆಲವೊಮ್ಮೆ ನಾವು ತಿಳಿದು ಮಾಡಿರ್ತೇವೆ ತಪ್ಪುಗಳನ್ನು, ಕೆಲವೊಮ್ಮೆ ತಿಳಿಯದೇ ಮಾಡ್ತೇವೆ. ತಿಳಿಯದೇ ಮಾಡಿದ ತಪ್ಪು ಅದು ತಪ್ಪು ತಪ್ಪೇ. ಆದರೆ ತಿಳಿಯದೇ ಮಾಡಿದ ತಪ್ಪು ತಿಳಿದು ಮಾಡಿದ ತಪ್ಪು ಆಗಿದ್ದರೂ ಕೂಡ ಆ ಸಂದರ್ಭ ಆ ಸಮಯದಲ್ಲಿ ಮಾಡಲಿಕ್ಕೆ ಆಗೋದೇ ಇಲ್ಲ ಅಂತಂದಾಗ ಕೆಲವೊಮ್ಮೆ ಆಹಾರ ವಿಹಾರದಲ್ಲಿ ವ್ಯತ್ಯಾಸ ಆಗಿರ್ಬೋದು. ಅವನನ್ನು ನಾವು ದುರಾಚಾರಿ ಅಂತ ನಿರ್ಣಯ ಮಾಡೋದು ಸರಿಯಲ್ಲ. ಅವನು ಸಜ್ಜನನೇ, ತತ್ವಜ್ಞನೇ ಅಂತ ತಿಳ್ಕೊಳ್ಬೇಕು. ಅಂತಹ ದುರಾಚಾರಿಯಾದವನು ಪರಮಾತ್ಮನ ಅನುಗ್ರಹಕ್ಕೆ ಪಾತ್ರನಾಗ್ತಾನೆ ಹೊರತು ಕೆಲವರು ಉದ್ದೇಶಪೂರ್ವಕವಾಗಿ ದುರಾಚಾರಿಯಾಗಿರ್ತಾರೆ. ಏನಿವಾಗ ನಾನು ಗ್ರಹಣ ಕಾಲದಲ್ಲಿಯೇ ಸ್ಮಶಾನಕ್ಕೆ ಹೋಗಿಯೇ ಊಟ ಮಾಡ್ತೇನೆ, ಜೀರ್ಣ ಆಗಲ್ವಾ? ಏನಾಗಿದ್ದೇನೆ, ಚೆನ್ನಾಗಿಲ್ವಾ ನಾನು? ನನಗೆ ಯಾವ ಕಾಯಿಲೆ ಬಂದಿಲ್ಲ, ಚೆನ್ನಾಗೇ ಇದ್ದೇನೆ, ಮತ್ತಿನ್ನೇನು ಅಂತ ಉದ್ದೇಶಪೂರ್ವಕವಾಗಿಯೇ ಕೆಲವು ದುರಾಚಾರ ಮಾಡ್ತಾರೆ. ಈ ಗ್ರಹಣ ಕಾಲದಲ್ಲಿ ಭಾರಿ ಟಿವಿಯಲ್ಲಿ ಹೇಳ್ತಾ ಇರ್ತಾರೆ, ಅದನ್ನು ಹೇಳೋ ಅಗತ್ಯ ಇಲ್ಲ, ಮಾಡೋರಿಗೆ ಗೊತ್ತುಂಟು ಮಾಡ್ತಾರೆ. ಟಿವಿ ನೋಡ್ಕೊಂಡು ಟಿವಿಯಲ್ಲಿ ಹೇಳೋದನ್ನು ಕೇಳಿಕೊಂಡೇ ಮಾಡಬೇಕಂತಿಲ್ಲ. ಈ ಜ್ಯೋತಿಷಿಗಳು ಹಾಗೆ ಹೇಳ್ತಾರೆ, ಮೀಡಿಯಾದವರು ಅವ್ರನ್ನ ಕರೆಸ್ಕೊಂಡು ಅಲ್ಲಿ ಸರಿಯಾಗಿ ರುಬ್ಬುತ್ತಾರೆ. ಅದರಲ್ಲಿ ಆಸಕ್ತಿ ಇಲ್ಲದೆ ಇದ್ದವರು ಎಲ್ಲ ಆಡ್ಕೊಡ್ತಾರೆ. ಏನು ಗ್ರಹಣಂತೆ, ಉಪವಾಸಂತೆ, ಏನು ತಿನ್ನಬಾರ್ದಂತೆ, ಏನು ಮುಟ್ಟಬಾರ್ದಂತೆ, ಸ್ನಾನ ಮಾಡಬೇಕಂತೆ, ಜಪ ಮಾಡಬೇಕಂತೆ ಅಂತೆಲ್ಲ. ಇದೆಲ್ಲ ಏನು? ನಾನು ಮಾಡಲ್ಲಪ್ಪ, ನಾನು ಆ ಸಮಯದಲ್ಲಿ ಸ್ಮಶಾನಕ್ಕೆ ಹೋಗಿ ಊಟ ಮಾಡ್ತೀನಿ ಅಂತ ಊಟ ಮಾಡಿದ ಒಬ್ಬ ನಮ್ಮ ಕರ್ನಾಟಕದಲ್ಲಿ. ಆಯಿತಾ, ಏನಿವಾಗ? ಹಾಗೆ ದುರುದ್ದೇಶಪೂರ್ವಕವಾಗಿ ಮಾಡೋರಿದ್ದಾರೆ. ನಮ್ಮ ಸಂಸ್ಕೃತಿಗೆ, ನಮ್ಮ ಧರ್ಮಕ್ಕೆ ಕಲಂಕವನ್ನು ಹಚ್ಚಲಿಕ್ಕೋಸ್ಕರವಾಗಿಯೇ ಅವರು ಬೇಕಂತಲೇ ಮಾಡ್ತಾರೆ. ಮೈಸೂರೊಬ್ಬ ಭಗವಾನ್ ಅಂತಿದ್ದಾನೆ, ಅವನು ಅಂತವನೇ. ಅಂತಹ ದುರಾಚಾರಿಗಳು ಅವರು ಅನುಗ್ರಹಕ್ಕೆ ಪಾತ್ರರಾಗ್ತಾರ. ಹಾಗಾದರೆ ಅಪಿಸೇತ್ ದುರಾಚಾರ ಭಜತೆ ಮಾಮನನ್ಯ ಭಾಕ್ ಅಂತ ಕೃಷ್ಣ ಈ ಶ್ಲೋಕದಲ್ಲಿ ಹೇಳ್ತಾ ಇದ್ದಾನೆ. ಅಂತಹ ದುರಾಚಾರಿಗಳು ಆಗ್ತಾರ ಅಂದರೆ ಇಲ್ಲ, ಅವರು ದುರುದ್ದೇಶಪೂರ್ವಕವಾಗಿ ಅವರು ದುರಾಚಾರಿಗಳಾಗಿದ್ದರೆ ಅಂಥವರಿಗೆ ಪರಮಾತ್ಮನ ಅನುಗ್ರಹ ಆಗೋದಿಲ್ಲ.
ಹಿಂದೆ ದುರಾಚಾರಿಗಳಾಗಿರುತ್ತಾರೆ, ಈಗ ಸಜ್ಜನರ ಸಹವಾಸದಿಂದ ಅವರಿಗೆ ಇನ್ನಾದರೂ ಆದದ್ದಾಯಿತು, ಇನ್ನಾದರೂ ಒಳ್ಳೆ ಹಾದಿ ಹಿಡಿಯೋ ಪ್ರಾಣಿ ಅಂಥೇಳಿ ಸರಿಯಾದ ದಾರಿಗೆ ಬರ್ತಾರಲ್ಲ. ಎಷ್ಟೋ ದಾಸರ ಕತೆ ಹಾಗೇ ಇರೋದು. ಮೊದಲು ಅವರು ಅಡ್ಡ ದಾರಿ ಹಿಡಿದಿರ್ತಾರೆ, ಕೊನೆಗೆ ಯಾವಾಗ ಒಮ್ಮೆ ಪಶ್ಚಾತ್ತಾಪ ಆಗತ್ತೆ ಅಲ್ವಾ? ಆ ಥರ ಇದ್ದವರನ್ನು ಪರಮಾತ್ಮ ಅನುಗ್ರಹ ಮಾಡಿಲ್ವಾ? ಹೀಗೆ ದುರಾಚಾರ ಮಾಡಿದ್ದು ಸಜ್ಜನರ ಸಹವಾಸದಿಂದ ಸನ್ಮಾರ್ಗಕ್ಕೆ ಯಾರು ಬರಲಿಕ್ಕೆ ಇಚ್ಛಿಸ್ತಾರೆ ಅಂಥವರಿಗೆ ಒಂದು ಒಳ್ಳೆ ಮೋಟಿವೇಶನ್ ಈ ಶ್ಲೋಕ. ಅಂಥವರು ಕೂಡ ಏನೋ ಆಯಿತು, ಹಾಳಾಯ್ತು ನನ್ನ ಜೀವನ, ಇನ್ನು ನನ್ನ ಜೀವನ ಇಷ್ಟೇ, ನನಗೆ ತಿದ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ ಅಂತ ನಿರಾಶರಾಗಬೇಕಾಗಿಲ್ಲ. ಯಾವುದೋ ಒಂದು ಸಂದರ್ಭದಲ್ಲಿ ದುರಾಚಾರ ಮಾಡಿದರೂ ಕೂಡ ಸಜ್ಜನರ ಸಹವಾಸದಿಂದ ಸನ್ಮಾರ್ಗಕ್ಕೆ ಬರಲು ಇಚ್ಛೆ ಇದ್ದರೆ ಅಂಥವರನ್ನು ನಾನು ಉದ್ಧಾರ ಮಾಡ್ತೇನೆ ಅಂತ ಅವರಿಗೆ ಒಂದು ಉತ್ಸಾಹವನ್ನು ತುಂಬುವಂತಹ ಮಾತನ್ನು ಕೃಷ್ಣ ಇಲ್ಲಿ ಹೇಳ್ತಾ ಇದ್ದಾನೆ. ಇಷ್ಟು ದಿನ ದುರಾಚಾರಿಯಾಗಿದ್ದೆ, ಅನೇಕ ಪಾಪಗಳನ್ನು ಮಾಡಿದ್ದೇನೆ, ಆದ್ದರಿಂದ ನಾನು ನಿನಗಿನ್ನು ಶರಣಾಗತನಾಗಿದ್ದೇನೆ. ನನ್ನ ಈ ಒಂದು ಎಲ್ಲ ಪಾಪಗಳನ್ನು ಕೂಡ ಪಾಪಕ್ಕೆ ಪ್ರಾಯಶ್ಚಿತ್ತ ಮಾಡಿಕೊಂಡು ನೀನು ಕೊಡ್ತಕ್ಕಂಥ ಶಿಕ್ಷೆಯನ್ನು ಅನುಭವಿಸಿ ನನ್ನನ್ನು ನೀನು ಉದ್ಧಾರ ಮಾಡಬೇಕು, ಆಶ್ರಯ ಕೊಡಬೇಕು ಅಂತ ಹೇಳಿದರೆ ಪರಮಾತ್ಮ ಖಂಡಿತ ಇದು ಮಾಡ್ತಾನೆ. ಆ ದುರಾಚಾರಕ್ಕೆ ಪಶ್ಚಾತ್ತಾಪಟ್ಟು ಪರಮಾತ್ಮನೇ ಅನನ್ಯ ಆಶ್ರಯ ಅಂತ ನನ್ನನ್ನು ಅನನ್ಯ ಭಕ್ತಿಯಿಂದ ಯಾರು ಸೇವಿಸ್ತಾರೆ, ಆ ಹಿನ್ನೆಲೆ ಇದ್ದರೆ ಅಂಥವರನ್ನು ಅವರ ಹಿನ್ನೆಲೆ ನೋಡೋದಿಲ್ಲ ನಾನು, ಅವ ದುರಾಚಾರಿಯೋ ಏನೋ ನೋಡೋದಿಲ್ಲ, ಅದನ್ನು ನೋಡದೆ ನಾನು ಅನುಗ್ರಹ ಮಾಡ್ತೇನೆ. ಯಾರು ದುರುದ್ದೇಶದಿಂದಲೇ ಮಾಡಿರ್ತಾರೋ ಅಂಥವರಿಗೆ ಅವರ ಇತಿಹಾಸವನ್ನು ಪರಿಶೀಲನೆ ಮಾಡಿ ಅವರಿಗೆ ಆಶ್ರಯ ಕೊಡದೇನೂ ಇರ್ಬೋದು, ತಿರಸ್ಕಾರ ಮಾಡಬಹುದು ಅಲ್ವಾ? ಆದರೆ ನಾನು ನಿನಗೆ ಶರಣ ಬಂದಿದ್ದೇನೆ, ನಾನು ತುಂಬ ಪಾಪ ಕಾರ್ಯ ಮಾಡಿದ್ದೇನೆ, ನನ್ನ ಇತಿಹಾಸವನ್ನು ಪರಿಶೀಲಿಸಿ ನನಗೆ ನೀನು ಆಶ್ರಯ ಕೊಡ್ತೀಯೋ ಇಲ್ಲೋ ಗೊತ್ತಿಲ್ಲ, ತಿರಸ್ಕಾರ ಮಾಡಬಹುದು, ಆದರೆ ದುರಾಚಾರಕ್ಕೆ ನಾನು ಪಶ್ಚಾತ್ತಾಪಟ್ಟಿದ್ದೇನೆ, ನನಗೆ ಆಶ್ರಯ ಕೊಡು ಅಂತ ಬಂದರೆ ಅವರನ್ನು ಖಂಡಿತವಾಗಿಯೂ ಪರಮಾತ್ಮ ಅನುಗ್ರಹ ಮಾಡ್ತಾನೆ. ಅಂತಹ ಯಾರು ಸಜ್ಜನರಿದ್ದಾರೆ ಅವರು ದುರಾಚಾರಿಗಳಾಗಿದ್ದರೂ ಕೂಡ ಅವರನ್ನು ಸಜ್ಜನರು ಅಂತ ಭಾವಿಸಬೇಕು, ಹಾಗೆ ಅವರನ್ನು ಅಂಗೀಕಾರ ಮಾಡಬೇಕು.
ಅಂತ ಈ ಶ್ಲೋಕದಲ್ಲಿ ಹೇಳಿಕೊಟ್ಟಿದ್ದಾನೆ ಕೃಷ್ಣ. ಅಪಿಚೇ ಸದುರಾಚಾರ ಭಜತೆ ಮಾಂ ಅನನ್ಯಭಾಕ್ ಸಾಧುರೇವ ಸಮಂತವ್ಯ ಸಮ್ಯಕ್ ವ್ಯವಹಿತೋತಿ ಸಹ. ಇಲ್ಲಿ ಮುಖ್ಯ ಭಕ್ತಿಯ ಪ್ರಾಶಸ್ತ್ಯ. ಅವ ಸದಾಚಾರಿಯಾಗಿರಲಿ ದುರಾಚಾರಿಯಾಗಿರಲಿ, ಅವ ಭಕ್ತಿ ಮಾಡಿದ್ದಾನಂತಾದರೆ ಅವನಿಗೆ ಭಕ್ತಿಗೆ ಒಂದು ಪ್ರಾಶಸ್ತ್ಯ ಇದ್ದೇ ಇದೆ ಅಂತ ಭಕ್ತಿಯನ್ನು ಪ್ರಶಂಸೆ ಮಾಡ್ತಾ ಇದ್ದಾನೆ. ಅಪಿಚೇತ್ ಇತ್ಯಾದಿನ ಸುದುರಾಚಾರೋಪಿ ಭಗವದ್ಭಕ್ತಾಯ ಕಶ್ಚಿತ್ ದೇವಾಂಶಃ ಋಷ್ಯಾದಿ ಸ್ವಯೋಗ್ಯ ಅಧಿಕ ಪುಣ್ಯ ಅಪಗಮಾಯ ದೈವಾದ್ ಅತ್ಯಂತ ದುರಾಚಾರೋಪಿ ಅನನ್ಯಭಾಕ್ ಸ್ವಾತಂತ್ರ್ಯೇಣ ಭಜನಹೀನಃ ಸನ್ ಮಾಂ ಭಜತೆ ಸೇತ್ ಸಹ ಸಾಧುರೇವ ಮಂತವ್ಯಃ. ಅವನು ಸುದುರಾಚಾರ, ಬರೀ ದುರಾಚಾರ, ಸುದುರಾಚಾರ, ಅತ್ಯಂತ ದುರಾಚಾರಿ ಆಗಿದ್ದರೂ ಸಹ, ಯಾಕೆ ಅತ್ಯಂತ ದುರಾಚಾರಿಯಾದ? ಅವನು ಪರಮಾತ್ಮನ ಭಕ್ತನೇ ಆಗಿದ್ದಾನೆ, ದುರಾಚಾರಿಯಾದ. ಯಾರು? ಅವನು ದೇವಾಂಶ ಸಂಭೂತನಾಗಿರ್ಬೋದು ಅಥವಾ ಯಾವನೊಬ್ಬ ಋಷಿ ಇರ್ಬೋದು. ಅದೇ ನಾನು ಹೇಳಿದೆ ಈಗ ಲಕ್ಷ್ಮಣ ಮತ್ತು ಬಲರಾಮನ ಉದಾಹರಣೆ ಹೇಳಿದೆ. ಅಥವಾ ಋಷಿ, ಈ ಗೌತಮ ಋಷಿ, ಅವ ಅಹಲ್ಯಾ ದರ್ಶನ ಮಾಡಿದ್ದು, ಅಥವಾ ಬೇರೆ ಯಾರು ಇರ್ಬೋದು, ಅಥವಾ ತನ್ನ ಯೋಗ್ಯತೆಗಿಂತ ಅಧಿಕವಾಗಿ ಪುಣ್ಯ ಸಂಪಾದಿಸಿದ್ದು. ಸುದುರಾಚಾರೋಪಿ ಅತ್ಯಂತ ದುರಾಚಾರಿಯಾಗಿದ್ದರೂ ಭಗವದ್ಭಕ್ತನಾಗಿದ್ದಲ್ಲಿ, ಭಕ್ತಿಯನ್ನು ಮಾಡುವನಾಗಿದ್ದಲ್ಲಿ, ಯಹ ಕಶ್ಚಿತ್ ಯಾವನಾದರೂ ದೇವಾಂಶ ಸಂಭೂತನೋ ಅಥವಾ ಋಷ್ಯಾದಿಹಿ ಯಾರೋ ಒಬ್ಬ ಋಷಿಯೋ, ಅಥವಾ ಸ್ವಯೋಗ್ಯ ಅಧಿಕ ಪುಣ್ಯ ಅಪಗಮಾಯ, ತಾನು ಮಾಡಿದಂತಹ ತುಂಬ ಪುಣ್ಯ, ತನ್ನ ಯೋಗ್ಯತೆಗೆ ಅಧಿಕವಾಗಿ ಪುಣ್ಯ ಗಳಿಸಿದ್ದಾನೆ, ಅಂತಹ ಪುಣ್ಯದ ಕ್ಷಯಕ್ಕಾಗಿ ಅವನು ದೈವವಶಾತ್ ಅತ್ಯಂತ ದುರಾಚಾರೋಪಿ, ಅತ್ಯಂತ ದುರಾಚಾರಿಯಾಗಿದ್ದರೂ ಅನನ್ಯ ಭಾಗ್ ಸ್ವಾತಂತ್ರ್ಯೇಣ ಭಜನಹೀನ ಸನ್, ಅಂಥವನು ಅನನ್ಯ ಭಾಗ್, ಇತರ ದೇವತೆಗಳನ್ನು ಭಜಿಸದೆ ಪರಮಾತ್ಮನನ್ನೇ ಭಜಿಸುವುದು. ಪರಮಾತ್ಮನ ಇತರ ದೇವತೆಗಳು ಪರಮಾತ್ಮನ ಪರಿವಾರ ದೇವತೆಗಳು, ಆ ಅನುಸಂಧಾನದಿಂದ ಭಜಿಸಬೇಕು. ಇವರೆಲ್ಲ ರಾವಣ ಕುಂಭಕರ್ಣಾದಿಗಳು ಹಾಗೆ ಮಾಡಲಿಲ್ಲ. ಅವರು ಇತರ ದೇವತೆಗಳನ್ನು ಕುರಿತು ತಪಸ್ಸು ಮಾಡಿದರು. ರಾವಣನೂ ತಪಸ್ಸು ಮಾಡಿದ, ಕುಂಭಕರ್ಣನೂ ತಪಸ್ಸು ಮಾಡಿದ, ವಿಭೀಷಣನೂ ತಪಸ್ಸು ಮಾಡಿದ. ಮೂವರೂ ಸಹ ಬ್ರಹ್ಮನನ್ನು ಕುರಿತು ತಪಸ್ಸು ಮಾಡಿದರೂ ಕೂಡ ಬಹಳ ಗಾಢವಾದ ತಪಸ್ಸು ಮಾಡಿದ್ದಾರೆ, ಕಠಿಣವಾದ ತಪಸ್ಸು ಮಾಡಿದ್ದಾರೆ. ಆದರೆ ಫಲ ಮಾತ್ರ ಬೇರೆ ಬೇರೆ.
ಅಲ್ವಾ? ಅವರವರ ಕರ್ಮಾನುಸಾರ ಮತ್ತು ಅವರವರ ಉದ್ದೇಶ, ಯಾವ ಉದ್ದೇಶಕ್ಕೋಸ್ಕರ ತಪಸ್ಸು ಮಾಡಿದ್ದು. ರಾವಣ ಅವ ತಪಸ್ಸು ಮಾಡಿದ್ದು ನಾನೇ ಸಾರ್ವಭೌಮನಾಗಿ ಮೆರಿಬೇಕು, ಎಲ್ಲ ದೇವತೆಗಳು ನನಗೆ ಹೆದರಬೇಕು, ಎಲ್ಲ ಲೋಕಗಳನ್ನು ನಾನೇ ಆಳಬೇಕು, ಪ್ರಪಂಚ ಇರತಕ್ಕಂಥ ಸುಂದರವಾದ ವಸ್ತುಗಳೆಲ್ಲ ನನ್ನದೇ ಆಗಬೇಕು, ನನಗೆ ಸಾವೇ ಬರಬಾರದು, ಹೀಗೆಲ್ಲ ಅಸಹಜವಾಗಿರತಕ್ಕಂತಹ ಬಯಕೆಗಳಿಂದ ತಪಸ್ಸು ಮಾಡಿದ. ಸಾವು ಬರಬಾರದು ತಪಸ್ಸು ಮಾಡಿದ, ಅದು ಸತ್ತೇ ಹೋದ. ಕುಂಭಕರ್ಣ ಅವನು ಹಾಗೆ ತಪಸ್ಸು ಮಾಡಿದವ, ಏನೋ ಕೇಳಲಿಕ್ಕೆ ಹೋಗಿ ಏನೋ ಕೇಳಿಬಿಟ್ಟು ಆ ನಿದ್ರೆಯಲ್ಲೇ ತನ್ನ ಆಯುಷ್ಯ ಕಳೆದುಬಿಟ್ಟ. ವಿಭೀಷಣ ಮಾತ್ರ ಕೇಳಿದ್ದು ಭಗವದ್ಭಕ್ತಿ ಮಾತ್ರ ಕೇಳಿದ್ದು. ನನಗೆ ಲಂಕಾ ರಾಜ್ಯ ಬೇಕು ಅಂತ ಕೇಳಲಿಲ್ಲ. ನಮ್ಮಣ್ಣ ದುಷ್ಟ, ಅವನು ಹೇಗಾದ್ರೂ ಮಾಡು ಸಾಯಿಸ್ಬಿಡು, ನನ್ನನ್ನೇ ಲಂಕೆಯ ರಾಜನಾಗಿ ಮಾಡು, ಯಾವುದೂ ಕೇಳಲಿಲ್ಲ. ಪರಮಾತ್ಮನ ಭಕ್ತಿಯನ್ನು ಮಾತ್ರ ಕೇಳಿದ್ದು. ಹಾಗಾಗಿ ಅವರವರ ಉದ್ದೇಶ, ಅವರವರ ಉದ್ದೇಶ, ಅವರವರ ಕರ್ಮಾನುಸಾರ ಅದಕ್ಕೆ ಅನುಗುಣವಾಗಿ ಫಲ ದೊರೆಯುವಂಥದ್ದು. ಅವರಿಬ್ಬರು ಚಿರಂಜೀವಿಗಳಾಗಿರಬೇಕು ಅಂತ ಬಯಸಿ ತಪಸ್ಸು ಮಾಡಿದರು, ಸತ್ತೇ ಹೋದರು. ವಿಭೀಷಣ ಅದನ್ನು ಕೇಳಿರಲಿಲ್ಲ, ಆದರೆ ಅವನು ಚಿರಂಜೀವಿಯಾಗಿ ಇದ್ದಾನೆ. ನಾನು ಯಾಕೆ ಹೇಳಿದೆ ಅಂದರೆ, ಅವರವರ ಕರ್ಮವಶಾತ್ ಅವರವರ ಯೋಗ್ಯತೆ ಅದಕ್ಕನುಗುಣವಾಗಿ ಎಲ್ಲ ನಡೆಯುವಂಥದ್ದು. ಹೆಚ್ಚು ಪುಣ್ಯ ಗಳಿಸಿಬಿಟ್ಟಿದ್ದಾನೆ ಲಕ್ಷ್ಮಣ. ಆ ಪುಣ್ಯದ ಕ್ಷಯಕ್ಕೋಸ್ಕರವಾಗಿ ದೈವವಶಾತ್ ಅವನು ಪರಮಾತ್ಮನಿಗೆ ಅಣ್ಣನಾಗಿ ಹುಟ್ಟಿದ. ಹಾಗಾಗಿ ಕೃಷ್ಣನ ನಮಸ್ಕಾರ ಮಾಡಿಸ್ಕೊಂಡು ಮಾಡಿಸ್ಕೊಂಡು ತನ್ನ ಪುಣ್ಯವನ್ನು ಕಳ್ಕೊಂಡ. ಸಣ್ಣವರಿಗೆ ನಮಸ್ಕಾರ ಮಾಡಬಾರ್ದು, ನಮ್ಮ ಪುಣ್ಯ ಹ್ರಾಸ ಆಗತ್ತೆ ಅಂತ ಹೇಳೋದು ಅದಕ್ಕೆ. ಈ ಇತರ ದೇವತೆಗಳನ್ನು ಭಜಿಸದೆ ರಾವಣಾದಿಗಳು ಇತರ ಬ್ರಹ್ಮಾದಿ ದೇವತೆಗಳನ್ನು ಭಜಿಸಿ ಅವರು ಪರಮಾತ್ಮನ ಅನುಗ್ರಹಕ್ಕೆ ಪಾತ್ರರಾಗಲಿಲ್ಲ. ಪರಮಾತ್ಮ ಪರಿವಾರ ದೇವತೆಗಳು ಎಂಬ ಅನುಸಂಧಾನ ಆದರೂ ಇರಬೇಕು ಕೊನೆ ಪಕ್ಷ, ಅದೂ ಇಲ್ಲ. ಬ್ರಹ್ಮಾದಿ ದೇವತೆಗಳು ಪರಮಾತ್ಮನ ಪರಿವಾರ ದೇವತೆಗಳು ಅಂತ ಅನುಸಂಧಾನದಿಂದ ಇತರ ದೇವತೆಗಳನ್ನು ಭಜಿಸಬಹುದು ಅಂತಿದೆ. ಈ ಅನನ್ಯ ಭಾಗ್ ಅಂದರೆ ಇತರ ದೇವತೆಗಳನ್ನು ಭಜಿಸದೆ ನನ್ನನ್ನೇ ಭಜಿಸ್ತಾ ಇದ್ದಾನೆ ಅಂತಾದರೆ ಅವನು ಸಜ್ಜನ ಅಂತ ಅಂಗೀಕಾರ ಮಾಡಬೇಕು. ಅನನ್ಯ ಭಾಗ್ ಸ್ವಾತಂತ್ರ್ಯೇಣ ದೇವತಾಂತರ ಭಜನೆಹೀನ, ಇತರ ದೇವತೆಗಳ ಭಜನೆಯನ್ನೇ ಮಾಡದೆ ನನ್ನನ್ನೇ ಭಜತೆ ಚೇತ್, ಮಾಂ ಭಜತೆ ಚೇತ್, ನನ್ನನ್ನೇ ಭಜಿಸಿದ್ದಾದರೆ ಸಹ ಸಾಧುರೇವ ಮಂತವ್ಯ, ಅವನು ಸಾಧು ಅಂತಲೇ ಭಾವಿಸಬೇಕು. ಕುತಃ, ಯಾಕೆಂದರೆ ಯಾವ ಕಾರಣದಿಂದ ಅಂದರೆ ಯಸ್ಮಾತ್ ಸಹ ಚಂದ್ರಸೂರ್ಯಾದ್ಯಂಶಃ ಸಮ್ಯಕ್ ವ್ಯವಸಿತಃ ಸಂಜಾತ ಸಮೀಚೀನ ಭಗವತ್ತತ್ವ ನಿಶ್ಚಯವಾನ್ ಅತಃ ಇತ್ಯರ್ಥಃ. ಈ ಯಸ್ಮಾತ್ ಯಾವ ಕಾರಣದಿಂದ ಚಂದ್ರ ಸೂರ್ಯಾದಿ ಅಂಶಃ, ಚಂದ್ರ ಸೂರ್ಯಾದಿ ದೇವತೆಗಳಲ್ಲಿ ಒಬ್ಬರ ಅಂಶ ಎನಿಸತಕ್ಕಂತಹ ಅವ ಸಮ್ಯಕ್ ವ್ಯವಸಿತಃ ಸರಿಯಾದ ಒಂದು ಸಿದ್ಧಿಯನ್ನು ಅವನು ಪಡೆದುಕೊಂಡಿದ್ದಾನೆ, ಯೋಗ್ಯ ರೀತಿಯಲ್ಲಿ ಸಿದ್ಧಿಯನ್ನು ಪಡ್ಕೊಂಡಿದ್ದಾನೆ ಆಗಿದ್ದರೆ ಅವ ಸಜ್ಜನನೇ ಆಗಿರ್ತಾನೆ. ಏನೋ ಅವನ ಒಂದು ಕರ್ಮವಶಾತ್ ಅಥವಾ ಅಧಿಕ ಪುಣ್ಯ ಗಳಿಸಿದ್ದರಿಂದ ದುರದೃಷ್ಟವಶಾತ್ ಅವನು ಸುದುರಾಚಾರಿ ಆಗಿದ್ದರೂ ಅವ ನನ್ನನ್ನು ಅನನ್ಯವಾಗಿ ಭಜಿಸಿದರೆ ಅವನು ಕೂಡ ಸಜ್ಜನನೇ, ನನ್ನ ಅನುಗ್ರಹಕ್ಕೆ ಪಾತ್ರನಾಗ್ತಾನೆ ಅಂತ ಈ ಶ್ಲೋಕದ ಅರ್ಥ ಅಂತ ಹೇಳ್ತಾ ಈ ದಿನದ ಉಪನ್ಯಾಸವನ್ನು ಸಮಾಪ್ತಿಗೊಳಿಸ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಧನ್ಯವಾದಗಳು.